ಪರಮಾತ್ಮ ಏನ್ ಮಾಡ್ತಾನೆ ಗೊತ್ತಾ? ನಾನ್ ನೋಡ್ಕೊಳ್ತೇನೆ, ನೀನೆ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಬಳಗಾರನ ಮನೆಗೆ ಮೊನ್ನೆ ಇಡಿ ನುಗ್ಸವ್ನೆ. ಏನೋ ಬಳಗಾರನ ಮನೆಗೆ ಇವಾಗ ಇಡಿ ಬಂದೈತೆ. ಅವನೇ ದೇವರು. ಯಾರ್ ದೇವರು? ಇಡಿ. ಇಷ್ಟೇ. ನನ್ನ ಮೇಲೆ ಸುಳ್ಳು ಕೇಸ್ ಹಾಕ್ಸಿ ಕಣ್ಣೀರು, ನನ್ನ ಕಣ್ಣೀರ್ ನೋಡಿದ್ರಲ್ಲ, ಆ ಕಣ್ಣೀರ್ಗೆ ಇವತ್ತು ಭಗವಂತ ಕಳ್ಸಿರೋದು ಇಡಿನ, ಲೆಕ್ಕ ಕೊಡ್ರಿ ಅಂತ. ಇಷ್ಟೇ. ಇದು ಕಾಲಚಕ್ರ. muniratna ತೊಂದರೆ ಮಾಡಿದ್ರೆ ಭಗವಂತನೇ ನೋಡ್ಕೊಳ್ತಾನೆ. muniratna ಸಾಯಿಸ್ಬೇಕು, muniratna ಹೊಡಿಬೇಕು, muniratna ಕೊಲೆ ಮಾಡ್ಬೇಕು, MLA ಆಗ್ಬೇಕು. ಒಂದು ಹೆಣ್ಣಿಗೆ MLA ಹುಚ್ಚಿಡಿದ್ರೆ ಏನೇನ್ ಆಗತ್ತೆ ಅನ್ನೋದಕ್ಕೆ ಸಾಕ್ಷಿ ನನ್ನ ಮೇಲೆ ಆಗ್ತಾ ಇರ್ತಕ್ಕಂಥ ಅತ್ಯಾಚಾರ ಪ್ರಕರಣಗಳೇ ಸಾಕ್ಷಿ. ಎಲ್ರಿಗೂ ಒಳ್ಳೇದಾಗ್ಲಿ. ನೊಂದ ಮನಸ್ಸು, ನೊಂದ ಹೃದಯದಿಂದ ನಿಮ್ಮ, ನನ್ನ ಕುಟುಂಬ, ನನ್ನ ಸಹೋದರ ಮುಂದೆ ನಾನು ಮಾತಾಡಿದ್ದೀನಿ, ನನ್ನ ಹೆಣ್ಮಕ್ಳ ಮುಂದೆ ನಾನು ಕಷ್ಟ ಹೇಳಿದ್ದೀನಿ ಹೊರತು ಇದು ರಾಜಕೀಯದ ಭಾಷಣನೂ ಅಲ್ಲ. ನನ್ನ ನೋವನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಅಷ್ಟೇ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಸೇರೋಣ ಆದಷ್ಟು ಬೇಗ. ನಾವೆಲ್ಲರೂ ಸಹ ಈ ಸರ್ಕಾರ ಹೋಗಿ.